ಎಲ್ರಿಗೂ ನಮಸ್ಕಾರ. ಇಡೀ ಕೋಲಾರಕ್ಕೆ ಐದನೇ ವಿಶೇಷ, ಐದನೇ ಪುರಾಣ ಪ್ರಸಿದ್ಧ ಒಂದು ದೇವಾಲಯ
ರಾಜಕೀಯ.
ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಇತಿಹಾಸ ಪ್ರಸಿದ್ಧ ಒಂದು ಅದ್ಭುತವಾದಂಥ ಪುರಾಣ ಪ್ರಸಿದ್ಧ ಒಂದು ದೇವಾಲಯ AVANI ಜಾತ್ರೆಯಲ್ಲಿ, ಅಂದರೆ MULBAGAL ತಾಲೂಕಿನ AVANI ಗ್ರಾಮದಲ್ಲಿ ಶ್ರೀ ರಾಮ ಲಿಂಗೇಶ್ವರ ಒಂದು ದೇವಾಲಯದ ರೂಪದಲ್ಲಿ ನಮಗೆ ದೊಡ್ಡ ಮಟ್ಟದ ಒಂದು ಪ್ರಸಿದ್ಧಿ ಹೊಂದಿರತಕ್ಕಂಥ ಒಂದು ಕ್ಷೇತ್ರ. ಈ ಕ್ಷೇತ್ರದಲ್ಲಿ ರಾಮಾಯಣದ ವಾಲ್ಮೀಕಿ ಮಹರ್ಷಿಗಳು ಇಲ್ಲಿ ವಾಸವಿದ್ದರು. ಜೊತೆಗೆ ಸೀತಾದೇವಿ ಲವಾಕುಶರಿಗೆ ಜನ್ಮ ನೀಡಿದಂಥ ಒಂದು ಸ್ಥಳ ಅಂತಕ್ಕಂಥ ಒಂದು ಪ್ರತೀತಿ ಏನಿದೆ, ಅದರಿಂದ ಮೊದಲುಗೊಂಡು ಇಡೀ ರಾಜ್ಯಾದ್ಯಂತ ಪ್ರಸಿದ್ಧಿ ಹೊಂದಿರತಕ್ಕಂಥ ಈ ಒಂದು ಕ್ಷೇತ್ರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಬಹಳ ವಿಶೇಷ ರೀತಿಯಲ್ಲಿ ಜಾತ್ರೆ ಮತ್ತು ರಥೋತ್ಸವ ನಡೀತಾ ಇದೆ. ಇದಕ್ಕೆ ನಮ್ಮ ರಾಜ್ಯದಂತ ನೆರೆ ರಾಜ್ಯದಿಂದ ಕೂಡ ವಿಶೇಷವಾಗಿ ಆಂಧ್ರ ಪ್ರದೇಶದಿಂದ ಹೆಚ್ಚಿನ ರೀತಿಯಲ್ಲಿ, ಆಂಧ್ರ ಪ್ರದೇಶ, ತಮಿಳುನಾಡು ಈ ಭಾಗದಿಂದ ಹೆಚ್ಚಿನ ರೀತಿಯಲ್ಲಿ ತಮ್ಮ ಜಾನುವಾರುಗಳನ್ನು, ತಮ್ಮ ಮನೆಯಲ್ಲಿ ಸಾಕಿರ್ತಕ್ಕಂಥ ಜಾನುವಾರುಗಳನ್ನು ಇಲ್ಲಿ ತಂದು ಜಾತ್ರೆಯಲ್ಲಿ ಪ್ರದರ್ಶನಕ್ಕಿಟ್ಟು ಜನರ ಒಡನಾಡಿಯಾಗಿ ಜನರ ಒಂದು ಪ್ರೀತಿ ವಿಶ್ವಾಸವನ್ನು ಬೆಳೆಯೋದ್ರ ಜೊತೆಗೆ ಒಂದು ಅದನ್ನು ಮಾರುಕಟ್ಟೆ ವ್ಯವಸ್ಥೆ ಕಲ್ಪಿಸ್ತಕ್ಕಂಥದ್ದು. ಆದರೆ ಇಲ್ಲಿ ಒಂದು ಗಮನಿಸಬೇಕಾಗಿರ್ತಕ್ಕಂಥದ್ದು, ಜಾತ್ರೆ ಅಂತಕ್ಕಂಥದ್ದು ಒಂದು ಭಾಗ ಆದರೆ ಇಡೀ ನಮ್ಮ ಒಂದು ದಕ್ಷಿಣ ಭಾರತದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಆ ಭಕ್ತಾದಿಗಳನ್ನು, ಹಿಂದೂಗಳನ್ನು ಎಲ್ಲರೂ ಕೂಡ ಇಲ್ಲಿ ಒಂದು ಕಡೆ ಬರಮಾಡಿ ಒಂದು ಸಮನ್ವಯತೆ, ಒಂದು ಬಾಂಧವ್ಯವನ್ನು ರೂಢಿಸ್ತಕ್ಕಂಥ ಒಂದು ಕ್ಷೇತ್ರ ಯಾವುದಾದ್ರೂ ಇದ್ದರೆ ಅದು ಆವಣಿಯ ಒಂದು ಅದ್ಭುತವಾದಂಥ ಒಂದು ಈ ರಾಮಲಿಂಗೇಶ್ವರ ದೇವಾಲಯದ ಒಂದು ಕ್ಷೇತ್ರ. ಇಂಥ ಕ್ಷೇತ್ರದಲ್ಲಿ ಪ್ರತಿ ವರ್ಷ ಈ ಸಮಯಕ್ಕೆ ಒಂದು ಜಾತ್ರೆ ನಡೀತಾ ಇರ್ತದೆ. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಪ್ರತಿಯೊಬ್ಬರೂ ಕೂಡ ರಾಜ್ಯಾದ್ಯಂತ ಮತ್ತು ನೆರೆ ರಾಜ್ಯದಿಂದ ಬಂದು ದೇವರ ದರ್ಶನ ಪಡೆದು ದೇವರ ಒಂದು ಕೃಪೆಗೆ ಪಾತ್ರರಾಗತಕ್ಕಂಥ ಒಂದು ಸಂದರ್ಭದಲ್ಲಿ ನಾವು ಕೂಡ ಇವತ್ತಿನ ದಿವಸ ಈ ಭಾಗದ ಗೌರವಾನ್ವಿತ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣವರ ಜೊತೆಯಲ್ಲಿ ಇವತ್ತು ದಿವಸ ನಾವು ಕೂಡ ಭಾಗವಹಿಸಿದ್ದು ನಮಗೂ ಭಾಳ ಭಾಳ ವಿಶೇಷ ಅನ್ನಿಸ್ತಾ ಇದೆ. ಜೊತೆಗೆ ಈ ಭಾಗದ ಮುಖಂಡರು ಮತ್ತು KOLAR ಜಿಲ್ಲೆಯ ಎಲ್ಲ ಮುಖಂಡರುಗಳು ಇವತ್ತಿನ ದಿವಸ ಹಾಜರಾಗಿದ್ರಿ. ಅವರು ಕೂಡ ಮತ್ತೊಂದು ಶುಭ ಕೋರ್ತಾ ದೇವರು ಈ ಒಂದು ಭಾಗದಲ್ಲಿರ್ತಕ್ಕಂಥ ನೆಲೆಯಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಮತ್ತು ದೇಶದ ಮತ್ತು ರಾಜ್ಯದ ಎಲ್ಲ ಜನತೆ ಕೂಡ ವಿಶೇಷವಾಗಿ ರೈತ ಬಾಂಧವರಿಗೆ ಒಳ್ಳೆಯ ಮಳೆ ಬೆಳೆಯಾಗಿ ಅತ್ಯುತ್ತಮವಾದ ಒಂದು ಬೆಲೆ ಸಿಗುವಂಥದ್ದಾಗಲಿ, ಅದ್ರ ಮೂಲಕ ಈ ಒಂದು ಕ್ಷೇತ್ರದ ಮಹಿಮೆ ಇಡೀ ರಾಜ್ಯಾದ್ಯಂತ ವಿಸ್ತರಿಸಿ ಎಲ್ಲರೂ ಕೂಡ ಒಳ್ಳೆಯದಾಗಲಿ ಅಂತೇಳಿ ಸಂದರ್ಭದಲ್ಲಿ ನಾನು ಕೂಡ ಬಯಸ್ತಾ, ಈ ಕ್ಷೇತ್ರಕ್ಕೆ ಬಂದಂಥ ಮತ್ತು ನಮ್ಮ ಈ ಜಾಗದಲ್ಲಿ ಏನು ನಮ್ಮ ಗ್ರಾಮ ಪಂಚಾಯತಿ ನಮ್ಮ ಅಧ್ಯಕ್ಷರಿದ್ದಾರೆ ಲಕ್ಷ್ಮೀದೇವ, ನಮ್ಮ ಲಕ್ಷ್ಮೀಪ್ರಿಯ ಅವರು, ಅವರ ಒಂದು ಕುಟುಂಬಕ್ಕೆ ನಾನು ಈ ಸಂದರ್ಭದಲ್ಲಿ ನಾನು ಧನ್ಯವಾದ ತಿಳಿಸ್ತೇನೆ. ಹೀಗಾಗಿ ಇವತ್ತು ಭಾಗವಹಿಸಿದ ಪ್ರತಿಯೊಬ್ಬರಿಗೂ ಮತ್ತು ಎಲ್ಲ ನಾಡಿನ ಜನತೆಗೆ ಇವತ್ತು ಭಾಗವಹಿಸಿದರು ಎಲ್ಲರೂ ಕೂಡ ಸುಭಿಕ್ಷವಾಗಿ, ಎಲ್ಲೂ ಕೂಡ ತೊಂದರೆ ಆಗದಂಥ ರೀತಿಯಲ್ಲಿ ಭಾಳ ಕ್ಷೇಮವಾಗಿ ಸುರಕ್ಷಿತವಾಗಿ ದರ್ಶನ ಪಡೆದು ಹೋಗಬೇಕು. ಮತ್ತು ಎಲ್ಲೂ ಕೂಡ ಗೊಂದಲ ಗದ್ದಲ ಆಗುವಂಥ ರೀತಿಯಲ್ಲಿ ಆಗಬಾರ್ದು ಅನ್ನೋದು ನನ್ನ ಬೇಡಿಕೆ. ಮತ್ತು ಮತ್ತೊಮ್ಮೆ ಈ ಒಂದು ಕ್ಷೇತ್ರದಲ್ಲಿ ಭಾಗವಹಿಸಿದ ಸರ್ವರಿಗೂ ಮತ್ತು ನನ್ನನ್ನು ಸ್ವಾಗತ ಮಾಡಿ ನನ್ನನ್ನು ಇಲ್ಲಿ ಒಂದು ಆಹ್ವಾನ ಮಾಡಿ ಈ ಒಂದು ಕಾರ್ಯಕ್ರಮ ಭಾಗವಹಿಸಲಿಕ್ಕೆ ಅನುವು ಮಾಡಿಕೊಟ್ಟಂಥ ನನ್ನ ಎಲ್ಲ ಮುಖಂಡರು ಆದಿಯಾಗಿ ನನ್ನ ಕ್ಷೇತ್ರದ ಈ MULBAGAL ಕ್ಷೇತ್ರದ ವಿಶೇಷವಾದ ನನ್ನ ಆತ್ಮೀಯರು ಹಿತೈಷಿಗಳಂಥ ಸಮೃದ್ಧಿ ಮಂಜುನಾಥ್ ಮತ್ತು ವಿಶೇಷವಾದ ಧನ್ಯವಾದಗಳು ತಿಳಿಸ್ತೀನಿ. ಎಲ್ಲರಿಗೂ ಶುಭ, ನಮಸ್ಕಾರ.
ವಿಶೇಷವಾಗಿ ರಾಜಕೀಯ ವಿಚಾರದಲ್ಲಿ ತಾವಿದ್ದೀರ. ಈ AVANI ಜಾತ್ರೆಯಲ್ಲಿ ಏನು ಸಂಕಲ್ಪ ಮಾಡಿಕೊಂಡ್ರೆ ಅದು ನೆರವೇರುತ್ತೆ ಅಂತ ಒಂದು ಪ್ರತೀತಿ.
ಈಗ ಹೋಗ್ತಾರೆ ಮ್ಯಾಮ್ ಕೇಳ್ಕೊಂಬರಕ್ಕೆ.
ನಿಮ್ಮ ಒಂದು ರಾಜಕೀಯ ಕ್ಷೇತ್ರದಲ್ಲಿ ಯಾವ ತರ ಬೇಡಿಕೆ,
ನಾನು ಕೇಳ್ತೀನಿ, ಹೋದ್ ಸಾರಿ ಆ ರೀತಿ ಬೇಡಿಕೆ ಇಟ್ಟಂಥ ಸಂದರ್ಭದಲ್ಲಿ ಶಾಸಕರಾಗಿದ್ದಾರೆ. ಅಂಥ ಒಂದು ದೇವರ ಆಶೀರ್ವಾದ, ಜನಪ್ರೀತಿ ವಿಶ್ವಾಸ ಇದ್ದಾಗ ಒಳ್ಳೇದಾಗುತ್ತೆ ಅಂತಕ್ಕಂಥ ನನ್ನ ನಂಬಿಕೆ ಇದೆ.
ನಿಮ್ಮ ಪರವಾಗಿ ನೀವು ಜನಸೇವೆ ಮಾಡಲು ನಿಮ್ಮ ವ್ಯಕ್ತಿ.
ನನ್ನ ಆಸೆ ಇದೆ. ನನಗೆ ಆ್ಯಕ್ಚುಲಿ ರಾಜಕಾರಣ ಅಂತಕ್ಕಂಥದ್ದು ಆ ಪದ ಹಾಗೇ ಇರ್ಬೋದು, ಬಟ್ ನಾನು ಸೇವೆ, ಜನಸೇವೆ ಮತ್ತು ನಾನು ಒಬ್ಬ ರೈತನಾಗಿ ಇಲ್ಲಿ ರೈತ ಕುಟುಂಬಗಳೇ ಮತ್ತು ರೈತ ಸಮೂಹ ಇರೋಂತಕ್ಕಂಥ ಒಂದು ಕ್ಷೇತ್ರ ಆಗಿರೋದ್ರಿಂದ ಅಥವಾ ಜಿಲ್ಲೆ ಆಗಿರೋದ್ರಿಂದ ನಿರಂತರವಾಗಿ ನನ್ನ ರೈತರ ನನ್ನ ಜೀವನಾಡ, ಅನ್ನದಾತರ ನನ್ನ ರೈತರು ಇವತ್ತಿನ ದಿವಸ.
ನಿರಂತರ ನಿರಂತರ
ಇವರು ಅಲ್ಲಿಲ್ಲ ಯಾಕಂದ್ರೆ ನನ್ನ ವ್ಯಾಪಾರ ವ್ಯವಹಾರ ಎಲ್ಲ ಹಾಗೇ ಇದೆ. ಹಾಗೆ ನಾನು ಒಬ್ಬ ಕೃಷಿಕ, ಪ್ರಗತಿಪರ ರೈತ. ಹಾಗಾಗಿ ಪ್ರತಿಯೊಬ್ಬ ರೈತರು ಮತ್ತು ರೈತ ಕೂಲಿ ಕಾರ್ಮಿಕರು ಮತ್ತು ಖರೀದಿದಾರರು, ವ್ಯಾಪಾರಸ್ಥರು ಎಲ್ಲರೂ ಒಟ್ಟಾಗಿ ನೋಡ್ಬಿಟ್ರೆ ನನ್ನ ಜಿಲ್ಲೆಯಾದ್ಯಂತ ನನ್ನ ಅಣ್ಣತಮ್ಮಂದಿರೇ ಇದ್ದಾರೆ ಅನ್ನೋ ಅಂತಕ್ಕಂಥ ಒಂದು ಭಾವನೆ ನನಗುಂಟಾಗ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ದಿವಸ ಈ ಕ್ಷೇತ್ರಕ್ಕೆ ಬಂದಿದ್ದೀನಿ. ದೇವರ ನೀವು ಹೇಳ್ದಂಗೆ ಏನೋ ಒಂದು ವಿಶೇಷವಾದಂಥ ಒಂದು ಮಹಿಮೆ ಇದೆ, ವಿಶೇಷವಾದಂಥ ಒಂದು ಒಂದು ನಮ್ಗೆ ಸಂಕಲ್ಪ ಮಾಡಿಕೊಂಡ್ರೆ ಆಗುತ್ತೆ ಅಂತ ಆ ರೀತಿಯಾದ ಸಂಕಲ್ಪ ಮಾಡ್ಕೊಳ್ಳೋದು ಕೂಡ ಮಾಡೋಣ. ಹಾಗಾಗಿ ನಾನು ಜೊತೆಯಾಗಿ ಇಡೀ ಕ್ಷೇತ್ರದ ಜನತೆಗೆ ಸುಭಿಕ್ಷವಾಗಿ ಒಳ್ಳೇದಾಗಲಿ ಅಂತಕ್ಕಂಥದ್ದು ಒಂದು ಬೇಡಿಕೆ ಇದೆ. ಹಾಗಾಗಿ ವಿಶೇಷವಾಗಿ ರೈತ ಕುಟುಂಬಗಳಿಗೆ ನಾನು ಈ ಸಂದರ್ಭದಲ್ಲಿ ಒಂದು ಧನ್ಯವಾದಗಳು.
ಅದೇ ರೀತಿ ವೇಮಗಲ್ ಕ್ಷೇತ್ರದಲ್ಲಿ ಒಂದು ಇವತ್ತೊಂದು ಹೆಲಿಕಾಪ್ಟರ್ ಯಾವ ರೀತಿ ಅದನ್ನ ಒಂದು
ಹೌದೌದು. ನೋಡಿ, ನಮಗೊಂದು ಇವತ್ತು KOLAR ವಿಧಾನಸಭಾ ಕ್ಷೇತ್ರದಲ್ಲಿ ವೇಮಗಲ್ ಅಂತಕ್ಕಂಥ ಒಂದು ಹೋಬಳಿ ಇವತ್ತು ಅತ್ಯಾಧುನಿಕ ತಂತ್ರಜ್ಞಾನಗಳಿರ್ತಕ್ಕಂಥ ಸಲಕರಣೆಗಳು ಉಂಡಂಥ ಕೊನೆಯ ಒಂದು ಜೋಡಣೆಯ ಒಂದು ಹೆಲಿಕಾಪ್ಟರ್ ತಯಾರಿಕಾ ಘಟಕ ಏನು ಪ್ರಾರಂಭ ಆಗ್ತಾ ಇದೆ.
ನಿಮ್ಮ JDS.
ವೇಮಗಲ್ ಅಂತಕ್ಕಂಥ ಹೋಬಳಿ ಇದ್ದು ಕೂಡ ಇಡೀ ವೇಮಗಲ್ ಹೆಸರನ್ನ ಇಡೀ ವಿಶ್ವದಲ್ಲಿ ಅದನ್ನು ಹೇಳ್ತಕ್ಕಂಥ ಒಂದು ಹೆಸರು, ಘನತೆ ಮತ್ತು ನಮಗೆ ಒಂದು ಆ ಒಂದು ಸಂದರ್ಭ ಸಿಕ್ಕಿದ್ದು, ನಮ್ಗೆ ಅವಕಾಶ ಸಿಕ್ಕಿದ್ದು ನಾವು ಹೆಮ್ಮೆ ಪಡ್ತೀವಿ. ಅಲ್ಲಿಂದ ಮೊದಲುಗೊಂಡು ಸಾವಿರಾರು ಜನಕ್ಕೆ ಉದ್ಯೋಗ ಸಿಗ್ತಕ್ಕಂಥದ್ದು, ವಿಶೇಷವಾಗಿ ಸ್ಥಳೀಯವಾಗಿ ಉದ್ಯೋಗ ಸಿಗ್ತಕ್ಕಂಥದ್ದು ಆಗ್ತಾ ಇದೆ. ಅದೇ ಒಂದು ಉದ್ದೇಶ ಆಗಿದೆ. ಮತ್ತು ಹೆಲಿಕಾಪ್ಟರ್ ಒಂದು ವರ್ಷಕ್ಕೆ 10 ಹೆಲಿಕಾಪ್ಟರ್ ತಯಾರು ಮಾಡ್ತಕ್ಕಂಥ ಒಂದು ಘಟಕ ಆಗಿರೋದ್ರಿಂದ ಇವತ್ತು ಪ್ರಾಥಮಿಕವಾಗಿ ರಕ್ಷಣಾ ಇಲಾಖೆಗೆ ಸರಬರಾಜು ಮಾಡ್ತಾರೆ. ಮುಂದುವರೆದು ಜನಸಾಮಾನ್ಯರು ಕೂಡ ಮತ್ತು ಆಡಳಿತ ವರ್ಗ ಕೂಡ ಬಳಕೆ ಮಾಡ್ತಕ್ಕಂಥ ಒಂದು ಹೆಲಿಕಾಪ್ಟರ್ ತಯಾರಾಗೋದ್ರಿಂದ ನಮಗೂ ನಾವು ಹೆಮ್ಮೆ ಪಡ್ತೀವಿ KOLAR ಜಿಲ್ಲೆಯವರಾಗಿ. ಅಂಥ ಒಂದು ಕ್ಷೇತ್ರ, ಅಂಥ ಒಂದು ತಂತ್ರಜ್ಞಾನ ಒಳಗೊಂಡಂಥ ಒಂದು ಘಟಕ ಇಲ್ಲಿ ಆಗ್ತಾ ಇದೆ. ಮತ್ತು ಇವತ್ತಿನ ದಿವಸ ಭಾಳ ಸಂತೋಷ ಆಗ್ತದೆ. ಮತ್ತು ಹಾಗೆ ಅವ್ರ ರಕ್ಷಣಾ ಸಚಿವರು ಇವತ್ತಿನ ದಿವಸ ಕೋಲಾರಕ್ಕೆ ಭೇಟಿ ನೀಡ್ತಾ ಇದ್ದಾರೆ ಅವರು ಆ ಉದ್ದೇಶದಿಂದ. ಹಾಗಾಗಿ ಇಲ್ಲಿ ನಮ್ಮ ಮುಖಂಡರು ಕೂಡ ಭಾಗವಹಿಸೋರಿದ್ದಾರೆ. ಅವ್ರ ಮೂಲಕ ಇನ್ನಷ್ಟು ಘಟಕಗಳು ರೆಡಿ ಆಗಲಿ ಮತ್ತು ಕೋಲಾರನ ಒಂದು ದೊಡ್ಡ ಮಟ್ಟದಲ್ಲಿ ಉತ್ತುಂಗಕ್ಕೆ ಏರಿಸ್ತಕ್ಕಂಥ ಕೆಲಸ ಇಲ್ಲಿ ನಮ್ಮ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು, ಜನನಾಯಕರು, ಜಿಲ್ಲಾ ಮಂತ್ರಿಗಳು, ಸರ್ಕಾರ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ತೇನೆ.
ಫಸ್ಟ್ ಹೆಲಿಕಾಪ್ಟರ್ ನಂದೇ ಬುಕ್ ಮಾಡ್ತೀನಿ.